ಸಾಕ್ಷಿ ಆಧಾರ ಪುರಾವೆಗಳನ್ನ ಒದಗಿಸ್ಬೇಕು ತಾನೆ. ಅದು ಇಲ್ಲದೆ ಅವರನ್ನ ಹೇಗೆ ಅರೆಸ್ಟ್ ಮಾಡೋಕ್ಕಾಗತ್ತೆ? ಆದ್ರೆ ಅಂಥದ್ದನ್ನೇನೂ ಮಾಡಿಲ್ಲ. ಅಮೆರಿಕ ತಾನೇ ಹೇಳಿದೆ ಅವರು ಡ್ರಗ್ಸ್ ಸಪ್ಲೈ ಮಾಡ್ತಾ ಇದ್ದಾರೆ ಅಂತ. ತಾನೇ ತನ್ನ ಮಿಲಿಟರಿಯನ್ನ ತಗೊಂಡೋಗಿ ವೆನಿಜುಲಾದಲ್ಲಿ ಅವ್ರ ಮೇಲೆ ದಾಳಿ ಮಾಡಿ ಅವರನ್ನ ಅರೆಸ್ಟ್ ಮಾಡಿದೆ. ಈಗ ಇಂತಹ ಒಂದು ದೇಶ ಇನ್ನೊಂದು ದೇಶದ ಮೇಲೆ ಯಾವುದೇ ಒಂದು ಆರೋಪ ಅಥವಾ ಒಂದು ಅಪರಾಧ ಕೃತ್ಯ ಇದ್ರೆ ಏನ್ ಮಾಡಬೇಕು? ಅದಕ್ಕೆ ವಿಶ್ವಸಂಸ್ಥೆ ಇದೆ ಮತ್ತು ಇನ್ನೊಂದು ಕಡೆ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ ಅಂತ ಇದೆ, ಅಂತಾರಾಷ್ಟ್ರೀಯ ಒಂದು ಕೋರ್ಟ್ ಇದೆ, ಅದರ ಮುಂದೆ ತಗೊಂಡು ಹೋಗ್ಬೇಕು. ಈಗ ನನಗೆ ವೈಯಕ್ತಿಕವಾಗಿ ಯಾರ್ದೋ ಒಬ್ಬರ ಮೇಲೆ ಆರೋಪ ಇದೆ ಅಂದ್ರೆ ನಾನೇ ಅವ್ರ ಮೇಲೆ ಹೋಗಿ ದಾಳಿ ಮಾಡಿ ಅವ್ರನ್ನ ಕೈಕಾಲು ಕಟ್ಟಿ ನಮ್ಮ ಮನೆಗೆ ತಗೊಂಡ್ಬಂದ್ರೆ ಅದನ್ನ ಕಾನೂನು ಒಪ್ಕೊಳತ್ತಾ? ಇದು ಎರಡು ದೇಶಗಳ ನಡುವೆ ಇರುವಂತಹ ಒಂದು ಪ್ರಕರಣ ತಾನೆ. ಎರಡು ದೇಶಗಳ ನಡುವೆ ಪ್ರಕರಣ ಇದೆ ಅಂತ ಆದಾಗ ನಾವು ತಟಸ್ಥವಾಗಿರುವಂತಹ ಒಂದು ಸಂಸ್ಥೆಯ ಮುಂದೆ ಹೋಗ್ಬೇಕು, ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ಗೆ ಹೋಗ್ಬೇಕು ಅಥವಾ ವಿಶ್ವಸಂಸ್ಥೆ ಹತ್ರ ಹೋಗ್ಬೇಕು. ಆದ್ರೆ ಅಮೆರಿಕ ಇದೆರಡನ್ನೂ ಮಾಡಿಲ್ಲ. ಬದಲಿಗೆ ತಾನೇ ಆರೋಪ ಮಾಡಿ ಅದಕ್ಕೆ ಯಾವುದೇ ಪುರಾವೆಗಳನ್ನ ಕೊಡದೆ ತಾನೇ ಹೋಗಿ ರಾತ್ರೋರಾತ್ರಿ ನಡುರಾತ್ರಿ ಕಳ್ಳರ ತರ ವೆನಿಜುಲಾದ ಅಧ್ಯಕ್ಷರ ಮನೆ ಮುಂದೆ ಬಾಂಬ್ ಹಾಕಿ ಅಲ್ಲಿದ್ದಂತಹ ಅವರ ಒಂದು ಸೆಕ್ಯೂರಿಟಿ ಫೋರ್ಸಸ್ ಏನಿದೆ ಅದನ್ನ ಒಂದು 40ರಿಂದ 80 ಜನರನ್ನ ಕೊಲೆ ಮಾಡಿ ಅವರನ್ನ ಅರೆಸ್ಟ್ ಮಾಡಿ ತನ್ನ ದೇಶಕ್ಕೆ ಅಮೆರಿಕಾಗೆ ತಗೊಂಡು ಬಂದಿದೆ. ಇದನ್ನ ಕಾನೂನು ಹೆಂಗ್ ಒಪ್ಪತ್ತೆ? ನಾಳೆ ದಿನ ಯಾರು ಬೇಕಾದ್ರೂ ಯಾವ ದೇಶದ ಅಧ್ಯಕ್ಷರನ್ನು ಬೇಕಾದ್ರೂ ಈ ತರ ದಾಳಿ ಮಾಡಿ ತಗೊಂಡು ಹೋಗ್ಬೋದಾ? ಇದನ್ನ ನಾವು ಒಪ್ಕೋತೀವ? ಈಗಾಗ್ಲೇನೆ ಅಮೆರಿಕ ಕ್ಯೂಬಾದ ಮೇಲೆ ನಾನು ದಾಳಿ ಮಾಡ್ತೀನಿ ಅಂತ ಹೇಳಿದೆ, ಗ್ರೀನ್ಲ್ಯಾಂಡ್ ಮೇಲೆ ತಾನು ದಾಳಿ ಮಾಡ್ತೀನಿ ಅಂತ ಹೇಳಿದೆ, ನಾರ್ತ್ ಕೊರಿಯಾದ ಮೇಲೆ ಮಾಡ್ತೀನಿ ಅಂತ ಹೇಳ್ತಾ ಇದೆ, ಕೊಲಂಬಿಯಾ ಮೇಲೆ ಮಾಡ್ತೀನಿ ಅಂತ ಹೇಳ್ತಾ ಇದೆ. ಹಾಗಿದ್ರೆ ಇದನ್ನೆಲ್ಲವನ್ನು ಒಪ್ಕೊಳ್ಳೋಣವಾ ನಾವು? ನಾಳೆ ದಿನ ನಮ್ಮ ದೇಶದ ಮೇಲೆ ಅಥವಾ ಯಾವುದೋ ಸಣ್ಣ ಪುಟ್ಟ ದೇಶಗಳ ಮೇಲೆ ಮಾಡ್ಬೋದಲ್ವಾ? ಹಾಗಾಗಿ ಇದು ಅಂತಾರಾಷ್ಟ್ರೀಯ ಕಾನೂನಿಗೆ ವಿರುದ್ಧವಾಗಿರುವಂಥದ್ದು, ನಾವು ಒಪ್ಪಕ್ಕಾಗಲ್ಲ. ನಾವು ಕೇಳ್ಬೋದು, ನಮಗೂ ಇದಕ್ಕೆ ಏನ್ ಸಂಬಂಧ? ಅಮೆರಿಕಾದಲ್ಲಿ ಎಲ್ಲೋ ಸೌತ್ ಅಮೆರಿಕಾದ ವೆನಿಜುಲಾ ಅನ್ನೋ ದೇಶದ ಮೇಲೆ ಮಾಡಿದ್ರೆ ನಾವಿಲ್ಲಿ 15 ಜನ 20 ಜನ 50 ಜನ ಕೂತ್ಕೊಂಡು ಪ್ರತಿಭಟನೆ ಮಾಡಿದ್ರೆ ಏನ್ ಉಪಯೋಗ ಅಂತ. ಆದ್ರೆ ಖಂಡಿತ ನಮಗೆ ಸಂಬಂಧ ಇದೆ. ಹಿಂದೆ 20 ವರ್ಷಗಳ ಹಿಂದೆ ಅಮೆರಿಕ ಇರಾಕ್ ಮೇಲೆ ದಾಳಿ ಮಾಡಿದಾಗ ಏಕಾಏಕಿಯಾಗಿ ಪ್ರಪಂಚದಾದ್ಯಂತ ಪೆಟ್ರೋಲ್ ಮತ್ತೆ ಡೀಸೆಲ್ನ ಬೆಲೆ 2 ಪಟ್ಟು ಜಾಸ್ತಿ ಆಯ್ತು. ಯುದ್ಧ ಆಗಿರೋದು ಅಲ್ಲಿ ಎಲ್ಲೋ ಇರಾಕ್ ಮೇಲೆ, ಆದ್ರೆ ಪೆಟ್ರೋಲ್ಗೆ 2ರಷ್ಟು ದರ ಕೊಡ್ತಾ ಇರೋರು ನಾವು. ದೇಶದ ಪ್ರತಿಯೊಬ್ಬ ಅಥವಾ ಇಡೀ ಪ್ರಪಂಚದ ಎಲ್ಲರೂ ಕೂಡ ಆ ರೀತಿ ಕೊಡುವಂತ ಪರಿಸ್ಥಿತಿ ಬಂತು. ಉಕ್ರೇನ್ ಮೇಲೆ ರಷ್ಯಾ ದಾಳಿ ಮಾಡ್ತು. ಅಲ್ಲಿದ್ದಂತಹ ನೂರಾರು ವಿದ್ಯಾರ್ಥಿಗಳು ಏಕಾಏಕಿಯಾಗಿ ಭಾರತಕ್ಕೆ ಓಡ್ಕೊಂಡು ಬರುವಂತ ಪರಿಸ್ಥಿತಿ ಬಂತು, ಅಲ್ಲಿ ಸುರಕ್ಷತೆ ಇಲ್ಲ ಅಂತ. ಇಸ್ರೇಲ್ ಮತ್ತೆ ಪ್ಯಾಲೆಸ್ತೈನ್ ಮೇಲೆ ದಾಳಿ ಮಾಡುತ್ತೆ. ಇಸ್ರೇಲ್ನಲ್ಲಿದ್ದಂತಹ ಸಾವಿರಾರು ಮಂದಿ ಭಾರತೀಯರು ಅಲ್ಲಿ ಕೆಲಸ ಬಿಟ್ಬಿಟ್ಟು ಭಾರತಕ್ಕೆ ವಾಪಸ್ ಓಡ್ಕೊಂಡ್ ಬರೋ ತರ ಆಯ್ತು. ಆಫ್ರಿಕಾದ ಸೂಡಾನ್ನಲ್ಲಿ ಫ್ರಾನ್ಸ್ ಮತ್ತೆ ಅಮೆರಿಕದ ಸಾಮ್ರಾಜ್ಯಶಾಹಿಗಳ ಒಂದು ಕ್ರಿಯೇಟ್ ಮಾಡಿದಂತಹ ಸಮಸ್ಯೆಯಿಂದ ಒಂದು ಅಂತಃಕಲಹ, ಅವರವರ ನಡುವೆನೆ, ಜನಾಂಗಗಳ ನಡುವೆ ಕಲಹ ಆರಂಭ ಆದಾಗ ಸೂಡನ್ನಲ್ಲಿದ್ದಂಥ ಎಷ್ಟೋ ಮಂದಿ ವಾಪಸ್ ಭಾರತಕ್ಕೆ ಬರೋ ತರ ಆಯ್ತು. ಲಿಬಿಯಾ ಅನ್ನೋ ಒಂದು ದೇಶ, ಆಫ್ರಿಕಾದಲ್ಲಿರುವಂತಹ ಒಂದು ದೇಶ, ಅಲ್ಲಿಗೆ ನ್ಯಾಟೋ ಫೋರ್ಸಸ್ ಹೋಗಿ ಅಲ್ಲಿ ಅಧ್ಯಕ್ಷರನ್ನ ಸೆರೆ ಹಿಡಿದು ಅವ್ರನ್ನ ಬೀದಿಯಲ್ಲಿ ಶೂಟ್ ಮಾಡಿ ಕೊಂದ್ರು. ಅಲ್ಲಿದ್ದಂತಹ ಸಾವಿರಾರು ಮಂದಿ ಭಾರತೀಯರು ಇದು ಲಿಬಿಯಾ ಬಿಟ್ಬಿಟ್ಟು ಭಾರತಕ್ಕೆ ಓಡ್ಕೊಂಡ್ ಬರುವಂತ ಪರಿಸ್ಥಿತಿ ಬಂತು. ಆದ್ರಿಂದ ಪ್ರಪಂಚದ ಯಾವುದೇ ದೇಶದಲ್ಲಿ ಏನೇ ನಡೆದ್ರು ಕೂಡ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ನಾವು ಕೂತ್ಕೊಳ್ಳೋ ತರ ಇಲ್ಲ. ಬದಲಿಗೆ ನಾವು ಅದರ ಬಗ್ಗೆ ಪ್ರತಿಕ್ರಿಯಿಸಬೇಕಾಗತ್ತೆ. ಯಾವುದು ಸರಿ, ಯಾವ್ದು ತಪ್ಪು, ಯಾವ್ದು ನ್ಯಾಯ, ಯಾವ್ದು ಅನ್ಯಾಯ, ಯಾವುದು ಕಾನೂನು, ಯಾವುದು ದುರಾಕ್ರಮಣ ಅನ್ನೋದನ್ನ ನಾವು ನಮ್ಮ ಅಭಿಪ್ರಾಯವನ್ನು ನಾವು ಒತ್ತಿ ಹೇಳಬೇಕಾಗಿದೆ. ಹಾಗಾಗಿ ಇದು ಯಾವುದೋ ವೆನಿಜುಲಾ ಅಂತ ನಾವು ಭಾವಿಸ್ಬೇಕಾಗಿಲ್ಲ. ಎರಡನೇ ಅಂಶ ಏನು ಅಂತ ಹೇಳಿದ್ರೆ, ಅಮೆರಿಕ ಹಾಗಿದ್ರೆ ನಿಜವಾಗ್ಲೂ ಯಾಕೆ ವೆನಿಜುಲಾ ಮೇಲೆ ದಾಳಿ ಮಾಡಿದೆ? ಇಲ್ಲೊಂದು ಪೋಸ್ಟರ್ ಇದೆ ನೋಡಿ. ಪ್ರಪಂಚದಲ್ಲಿ ಅತಿ ಹೆಚ್ಚು ತೈಲ ನಿಕ್ಷೇಪಗಳಿರೋದು ಅದು ವೆನಿಜುಲಾದಲ್ಲಿ. ಅದು ಸೌದಿ ಅರೇಬಿಯಾನೂ ಅಲ್ಲ, ಇರಾಕ್ ಅಲ್ಲ, ಇರಾನ್ ಅಲ್ಲ, ಎಲ್ಲದಕ್ಕಿಂತ ಅತಿ ಹೆಚ್ಚು. ಅದು ದೇಶ ತುಂಬಾ ಸಣ್ಣದು, ವೆನಿಜುಲಾ ತುಂಬಾ ಸಣ್ಣ ದೇಶ. ಅಲ್ಲಿರುವಂತಹ ಜನಸಂಖ್ಯೆ ಸುಮಾರು 3 ಕೋಟಿ ಅಷ್ಟೇನೆ. ಅಂದ್ರೆ ಕರ್ನಾಟಕದ ಜನಸಂಖ್ಯೆಯ ಅರ್ಧ ಭಾಗ ಅಷ್ಟೇ ಇರುವಂತಹ ದೇಶ ಅದು. ಆದರೆ ಪ್ರಪಂಚದ ಅತಿ ಹೆಚ್ಚು ಪೆಟ್ರೋಲಿಯಂ ತೈಲ ನಿಕ್ಷೇಪಗಳಿರುವಂಥದ್ದು ವೆನಿಜುಲಾದಲ್ಲಿ. ಅಲ್ಲಿ ಮೊದಲು ಒಂದಷ್ಟು ವರ್ಷಗಳ ಹಿಂದೆ, 25-30 ವರ್ಷದ ಹಿಂದೆ, ಬಹುತೇಕ ಅಲ್ಲಿಯ ತೈಲ ಉದ್ಯಮಗಳನ್ನ ಅಮೆರಿಕದ ಬಹುರಾಷ್ಟ್ರೀಯ ಕಂಪನಿಗಳು ನಿಯಂತ್ರಣ ಮಾಡ್ತಾ ಇತ್ತು. ಅಮೆರಿಕನೇ ಅಲ್ಲಿ ರಾಜಕೀಯವಾಗಿ, ಆರ್ಥಿಕವಾಗಿ ತನ್ನ ಪ್ರಾಬಲ್ಯವನ್ನ ಅದು ಸಾಧಿಸಿತ್ತು. ಆದ್ರೆ ಅದರ ವಿರುದ್ಧ ನಿರಂತರವಾಗಿ ಅಮೆರಿಕದ ಇಂತಹ ಒಂದು ಸಾಮ್ರಾಜ್ಯಶಾಹಿ ದಬ್ಬಾಳಿಕೆಯ ವಿರುದ್ಧ ಸ್ವಾತಂತ್ರ್ಯ ಪ್ರೇಮಿ ಜನತೆ ಅಲ್ಲಿ ನಡೆಸಿದಂತಹ ಒಂದು ನಿರಂತರ ಹೋರಾಟದ ಪರಿಣಾಮವಾಗಿ ಅಲ್ಲಿ ಹ್ಯೂಗೋ ಚಾವೆಸ್ ಅಂತ ಅನ್ನುವ ಒಬ್ಬ ಜನಪ್ರಿಯ ನಾಯಕ ಅವರು ಚುನಾವಣೆಯಲ್ಲಿ ಗೆದ್ದು ಆ ದೇಶದ ಅಧ್ಯಕ್ಷರಾಗ್ತಾರೆ. ಇದು 1998ನೇ ಇಸ್ವಿನಲ್ಲಿ. ಅವರು ಅಧಿಕಾರಕ್ಕೆ ಬಂದ ತಕ್ಷಣ ಅವ್ರು ಮಾಡಿರೋದೇನು ಅಂತಂದ್ರೆ, ಇಡೀ ವೆನಿಜುಲಾದ ತೈಲ ಸಂಪತ್ತೇನಿದೆ ಅದನ್ನ ಅವರು ರಾಷ್ಟ್ರೀಕರಣ ಮಾಡ್ತಾರೆ. ರಾಷ್ಟ್ರೀಕರಣ ಮಾಡಿ ಅಲ್ಲಿದ್ದಂತಹ ಎಲ್ಲ ವಿದೇಶಿ ತೈಲ ಕಂಪನಿಗಳನ್ನ ಅವರು ನಿಷೇಧಿಸಿ ತಮ್ಮ ದೇಶದಿಂದ ಹೊರಗಟ್ಟುತ್ತಾರೆ. ಅದರಲ್ಲಿ ಮುಖ್ಯವಾಗಿ ಅಮೆರಿಕದ ತೈಲ ಕಂಪನಿಗಳೇ ಇರುತ್ತವೆ. ಹಾಗಾಗಿ ಅವತ್ತಿಂದ ಕೂಡ ವೆನಿಜುಲಾವನ್ನ ಮತ್ತೆ ತಮ್ಮ ನಿಯಂತ್ರಣಕ್ಕೆ ತಗೋಬೇಕು ಅಂತ ಹೇಳಿ ಅಮೆರಿಕದ ಸರ್ಕಾರ ನಿರಂತರವಾಗಿ ಪ್ರಯತ್ನ ಮಾಡ್ತಾನೆ ಇರುತ್ತೆ. ಹ್ಯೂಗೋ ಚಾವೆಸ್ ಮೇಲೆ ಕೂಡ ಅವರು ಬೇರೆ ಬೇರೆ ರೀತಿಯ ಒಂದು ಪಿತೂರಿಗಳನ್ನ ಮಾಡಿರುವಂತದ್ದಿದೆ. 2002 ಅಥವಾ 2004ರಲ್ಲಿ ಕೂಡ ಅವರು ಹ್ಯೂಗೋ ಚಾವೆಸ್ ಅನ್ನ ಕಿಡ್ನಾಪ್ ಮಾಡಿರ್ತಾರೆ, ದೇಶದ ಒಳಗಡೆನೆ ಕಿಡ್ನಾಪ್ ಮಾಡಿದ್ದಾರೆ, ಅಪಹರಣ ಮಾಡಿರ್ತಾರೆ. ಆದ್ರೆ ಅವರಿಗೆ ಅತೀವವಾದಂಥ ಜನ ಬೆಂಬಲ, ಜನಪ್ರಿಯತೆ ಇದ್ದ ಕಾರಣ ಅವರನ್ನ ಕಿಡ್ನಾಪ್ ಮಾಡಿದ ತಕ್ಷಣನೇ ಲಕ್ಷಾಂತರ ಜನ ವೆನಿಜುಲಾದ ಜನ ರಾತ್ರೋರಾತ್ರಿ ಬೀದಿಗೆ ಬಂದು ನಮ್ಮ ಅಧ್ಯಕ್ಷರು ನಮಗೆ ವಾಪಸ್ ಬೇಕು ಅಂತೇಳಿ ಹೋರಾಟ ಮಾಡಿದ್ದಕ್ಕೆ ಹೆದರ್ಕೊಂಡು ಅವ್ರನ್ನ ಬಿಟ್ಬಿಡ್ತಾರೆ. ವಾಪಸ್ ಅಲ್ಲಿ ಅಧ್ಯಕ್ಷರನ್ನಾಗಿ ಅವ್ರು ಮಾಡ್ತಾರೆ. ಇಂತಹ ಒಂದು ಹಿನ್ನೆಲೆ ವೆನಿಜುಲಾಗಿದೆ. ಆದ್ರೆ 2013ರಲ್ಲಿ ಅವರು ಬ್ಲಡ್ ಕ್ಯಾನ್ಸರ್ ಬಂದು ಅಕಾಲಿಕವಾಗಿ ಮರಣ ಹೊಂದಿರೋ ಕಾರಣ ಅವರ ನಂತರ ಅವರ ಬೆಂಬಲಿಗರಾದ ಅವರ ಪಕ್ಷದ ಇನ್ನೊಬ್ಬ ನಾಯಕರಾಗಿರುವಂತಹ ನಿಕೋಲಸ್ ಮಡೂರೋ, ಇವಾಗ ಯಾರು ಅಧ್ಯಕ್ಷರಾಗಿದ್ದಾರೆ, ಅವರು ಅಧಿಕಾರಕ್ಕೆ ಬರ್ತಾರೆ. ಅವರು ಚುನಾಯಿತ ಅಧ್ಯಕ್ಷರವರು. ಅವರೇನೋ ಎಲ್ಲೋ ಮಕ್ಕಳು ಮಕ್ಕಳು ಮೊಮ್ಮಕ್ಕಳು ಅಂತ ಅಧಿಕಾರಕ್ಕೆ ಬಂದವರಲ್ಲ, ಅಥವಾ ಏನೋ ರಾಜರ ತರ ರಾಜ, ರಾಜನ್ ಮಗ, ರಾಜನ್ ಮೊಮ್ಮಗ ಅಂತ ಅಧಿಕಾರಕ್ಕೆ ಬಂದವರಲ್ಲ. ಅಲ್ಲೊಂದು ಚುನಾವಣಾ ವ್ಯವಸ್ಥೆ ಇದೆ. ಅಲ್ಲಿ ಸೋಷಿಯಲಿಸ್ಟ್ ಪಾರ್ಟಿ ಆಫ್ ವೆನಿಜುಲಾ ಅಂತ ಇದೆ. ಆ ವೆನಿಜುಲಾ ಆ ಪಕ್ಷದ ನಾಯಕರಾಗಿದ್ದವರು ಮಡೂರೋ ಅವರು ಚುನಾವಣೆಯ ಮೂಲಕ ಅವರು ಅಧ್ಯಕ್ಷರಾಗಿ ಹೊರಹೊಮ್ಮಿದ್ದಾರೆ. ಈಗ ಏನಾಯ್ತು, ಅವರು ಚುನಾವಣೆಯಲ್ಲಿ ಅಕ್ರಮ ಮಾಡಿದ್ದಾರೆ, ಅವರು ಎದುರಾಳಿಗಳನ್ನೆಲ್ಲ ದಬ್ಬಾಳಿಕೆ ಮಾಡಿ ಮುಗಿಸಿದ್ದಾರೆ. ಇಂತಹ ಆರೋಪವನ್ನ ನಿರಂತರವಾಗಿ ಮಡೂರೋ ಮೇಲೆ ಮಾಡ್ಕೊಂಡು ಬಂದ್ರು. ಅವರೊಬ್ಬ ಸರ್ವಾಧಿಕಾರಿ, ವಿರೋಧಿಗಳನ್ನೆಲ್ಲ ಮಟ್ಟ ಹಾಕಿದ್ದಾರೆ, ಜೈಲುಗಟ್ಟಿದ್ದಾರೆ, ಈ ತರದ ಆರೋಪಗಳನ್ನೆಲ್ಲ ಮಾಡ್ಕೊಂಡು ಬಂದ್ರು. ಬೇರೆ ಬೇರೆ ರೀತಿಯ ಪ್ರತಿಭಟನೆಗಳನ್ನ ಮಾಡಿದ್ರು. ಆದ್ರೆ ಇದು ಯಾವುದರಿಂದ ಕೂಡ ಅವರನ್ನ ಪದಚ್ಯುತಗೊಳಿಸೋದಕ್ಕೆ ಅಮೆರಿಕಕ್ಕೆ ಸಾಧ್ಯ ಆಗಿಲ್ಲ. ಅವರ ವಿರುದ್ಧ ಈ ರೀತಿಯ ಒಂದು ವಿದೇಶದಿಂದ ಹಣ ಪಡೆದು ಹೋರಾಟ ಮಾಡಿದಂತಹ ಮರಿಯಾ ಮಚಾದೋ ಅನ್ನುವಂತಹ ಒಬ್ಬ ಮಹಿಳೆಗೆ ಈ 2025ರ ಶಾಂತಿ ನೊಬೆಲ್ ಪ್ರಶಸ್ತಿಯನ್ನು ಕೂಡ ಕೊಡಲಾಗಿದೆ. ಅವರೇನೋ ಬಹಳ ದೊಡ್ಡ ಹೋರಾಟ ಮಾಡ್ತಾ ಇದ್ದಾರೆ, ಮರಿಯಾ ಕೊರಿನಾ ಮಚಾದೋ ಅಂತ. ಈ ಬಾರಿಯ ನೊಬೆಲ್ ಪ್ರಶಸ್ತಿ ಬಂದಿದ್ದು ಅವರಿಗೆ. ಯಾಕೆ ಅಂದ್ರೆ ಮಡೂರೋ ವಿರುದ್ಧ ಅವರು ಹೋರಾಟ ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ. ಈ ರೀತಿಯ ಒಂದು ಅಂತಾರಾಷ್ಟ್ರೀಯ ರಾಜಕೀಯ ಅನ್ನೋದು ನಿರಂತರವಾಗಿ ನಡೀತಾ ಇದೆ. ಕಳೆದ 4-5 ತಿಂಗಳಿಂದ ನಾವು ವೆನಿಜುಲಾ ನಡೆಸ್ತಾ ಇರುವಂತಹ ಏನದು ಮಾದಕ ವಸ್ತುಗಳ ಕಳ್ಳ ಸಾಗಾಣಿಕೆಯನ್ನ ನಾವು ತಡಿತೀವಿ ಅಂತ ಹೇಳಿ ಅಮೆರಿಕದ ಯುದ್ಧ ನೌಕೆಯನ್ನ ನೂರಾರು ಯುದ್ಧ ವಿಮಾನಗಳ ಜೊತೆಗೆ ವೆನಿಜುಲಾದ ಒಂದು ಕೋಸ್ಟಲ್ ಏನಿದೆ, ಕರಾವಳಿ ಏನಿದೆ, ಆ ಕರಾವಳಿಯಲ್ಲಿ ತಂದು ನಿಲ್ಲಿಸಿದ್ರು. ಇಂತಹ ಒಂದು ಪ್ರಯತ್ನ, ಯುದ್ಧ ಪ್ರಯತ್ನ ಅನ್ನೋದು ಕಳೆದ ಕೆಲವು ದಿನಗಳಿಂದ ಅಮೆರಿಕ ನಡೆಸ್ಕೊಂಡ್ ಬಂದಿದೆ.
ಅಮೆರಿಕದ ಸಾಮ್ರಾಜ್ಯಶಾಹಿ ನೀತಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
Down with American imperialism, down with.
Down with, down with.
We oppose American imperialism. We oppose.
We oppose, we oppose.
Down with US imperialism. Down with.
Down with, down with.
Hands off Venezuela. Hands off.
Hands off, hands off.
Hands off Venezuela. Hands off.
Hands off, hands off. ಸರ್ವಾಧಿಕಾರಿ ಅಮೆರಿಕಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ತೈಲಗಳ್ಳ ಅಮೆರಿಕ ವೆನಿಜುಲಾ
4-5 ತಿಂಗಳುಗಳಿಂದ ಈ ಯುದ್ಧ ತಯಾರಿ ಯುದ್ಧ ಅಧ್ಯಕ್ಷರನ್ನ ಮತ್ತು ಅವರ ಪತ್ನಿಯನ್ನ ಬಂಧಿಸಿ ಅವರು ತಗೊಂಡೋಗಿ, ಈಗ ಇದನ್ನ ಸರಿ ಅಂತ ಹೇಳಿ ಯಾವ ಕಾನೂನಿನಲ್ಲಿ ನಾವು ಹೇಳಕ್ ಸಾಧ್ಯ? ಈ ರೀತಿ ಮಾಡೋದನ್ನ ಒಪ್ಪಕ್ ಸಾಧ್ಯ ಇಲ್ಲ. ಹಾಗಾಗಿ ಅವರು ಮೊದಲೇ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಅವ್ರ ಮೇಲೆ ಮಾಡಿದಂಥ ಆರೋಪ ಏನಿದೆ, ಆ ಆರೋಪಗಳಿಗೆ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ. ಎರಡನೇದು, ಟ್ರಂಪ್ ಯಾವುದೇ ಹಿಂಜರಿಕೆ ಇಲ್ಲದೆ ಏನ್ ಹೇಳ್ತಾ ಇದ್ದಾರೆ, ವೆನಿಜುಲಾದಲ್ಲಿರುವಂಥ ತೈಲ ಒಂದು ಉದ್ಯಮದ ಮೇಲೆ ನಮಗೆ ಆಕ್ಸೆಸ್ ಕೊಡಿ ನೀವು, ಅದು ಕೊಟ್ಟರೆ ನಾವು ನಿಮ್ಮನ್ನ ಸರ್ಕಾರ ನಡೆಸ್ಕೊಂಡು ಹೋಗ್ಬಿಡ್ತೀವಿ, ಇಲ್ಲ ಅಂತಂದ್ರೆ ನಾವು ನಮ್ಮದೇ ಸರ್ಕಾರ ಅಲ್ಲಿ ತಗೊಂಡ್ಬರ್ತೀವಿ ಅಂತೇಳಿ ಟ್ರಂಪ್ ನೇರವಾಗಿ ಹೇಳ್ತಾ ಇದ್ದಾನೆ. ಇವತ್ತಿನ ಪತ್ರಿಕೆಯಲ್ಲಿ ಬೇಕಾದ್ರೂ ತೆಗೆದು ನೋಡಿ, ಟ್ರಂಪ್ ಇದನ್ನೇ ಹೇಳಿರೋದು, ಅಮೆರಿಕ ಅಧ್ಯಕ್ಷ ಟ್ರಂಪ್ ಹೇಳಿರೋದು ಇದನ್ನೇ. ಅಂದ್ರೆ ಇವತ್ತೇನಾಗಿದೆ, ಅಮೆರಿಕವನ್ನ ಪ್ರಶ್ನೆ ಮಾಡೋರು ಇಲ್ಲ. ಅವರು ತಮ್ಮ ಮಿಲಿಟರಿ ಬಲವನ್ನ ಬಳಸ್ಕೊಂಡು ಯಾವ ದೇಶದ ಮೇಲೆ ಬೇಕಾದರೂ ದಾಳಿ ನಡೆಸ್ಬೋದು, ಅದನ್ನ ಯಾರೂ ಪ್ರಶ್ನೆ ಮಾಡೋದಿಲ್ಲ ಅನ್ನುವಂಥ ಪರಿಸ್ಥಿತಿ ಬಂದಿದೆ. ಅವರು ಭಾರತಕ್ಕೆ ಏನ್ ಹೇಳ್ತಾ ಇದ್ದಾರೆ, ನೀವು ರಷ್ಯಾದಿಂದ ತೈಲ ಕೊಂಡ್ಕೋಬೇಡಿ, ಕೊಂಡ್ಕೊಂಡ್ರೆ ನಿಮ್ಮ ಮೇಲೆ ನಾವು ತೆರಿಗೆ ಹಾಕ್ತೀವಿ ಅಂತ ಹೇಳ್ತಾರೆ. ಈಗ ಅಮೆರಿಕ ರಷ್ಯಾದಿಂದ ಕೊಂಡ್ಕೊಳ್ಳೋದು ಸರಿನೋ ತಪ್ಪೋ, ರಷ್ಯಾ ಸರಿ ಇದೆಯೋ ಇಲ್ಲೋ ಅದೆಲ್ಲ ಬೇರೆ ವಿಚಾರ. ನಮಗೆ ಹೇಳಕ್ ಅವ್ರು ಯಾರು? ನಮಗೆ ಏನ್ ಬೇಕು ಪಾಲಿಸಿ ಅದನ್ನ ಮಾಡ್ಕೊಳ್ಳೋಂಥ ಹಕ್ಕು ಭಾರತಕ್ಕಿದೆ ಅಲ್ವಾ? ನೀವು ರಷ್ಯಾದಿಂದ ತೈಲ ಕೊಂಡ್ಕೊಳ್ಳೋದನ್ನ ನಿಲ್ಲಿಸಲಿಲ್ಲ ಅಂದ್ರೆ ನಾವು ನಿಮಗೆ ಎರಡರಷ್ಟು ತೆರಿಗೆ ಹಾಕ್ತೀವಿ, 50% ಹಾಕ್ತೀವಿ, 100% ಹಾಕ್ತೀವಿ ಅಂತ ನಮಗೆ ಬೆದರಿಕೆ ಕೊಡ್ತಾ ಇದ್ದಾರೆ. ಇದನ್ನ ನಾವು ಒಪ್ಕೋಬೇಕಾ? ಈ ರೀತಿ ಏನಾಗಿದೆ, ಅಮೆರಿಕ ತನ್ನ ಸ್ವಾರ್ಥಕ್ಕೋಸ್ಕರ ಈ ತೈಲ ಒಂದು ನಿಕ್ಷೇಪಗಳನ್ನ ತನ್ನ ಕಂಟ್ರೋಲಿಗೆ ತಗೊಳ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ದಾಳಿಯನ್ನ ಮಾಡಿದೆ. ಆದ್ರಿಂದ ಇದನ್ನ ನಾವು ಯಾವುದೇ ರೀತಿಯಿಂದ ಕೂಡ ಒಪ್ಪಕ್ಕಾಗಲ್ಲ, ನಾವು ಇದನ್ನ ಖಂಡಿಸ್ತೀವಿ.
ಇನ್ನು ಈ ತರ ನಡೆದಿದೆ ಅಲ್ವಾ, ಭಾರತ ಮೇಲೆ ಕೂಡ ಅಮೆರಿಕ ನೀವು ಅಷ್ಟು ಕೊಂಡ್ಕೊಳ್ಳಿ, ಹಿಂಗ್ ಮಾಡಿ ಹಂಗ್ ಮಾಡಿ ಅಂತ ನಮ್ಗೆ ಹೇಳ್ತಾ ಇದೆಯಲ್ಲ, ಇಷ್ಟಾಗಿಯೂ ಕೂಡ ಭಾರತದ ಹೇಳಿಕೆ ಏನಿದೆ? ಭಾರತ ಐತಿಹಾಸಿಕವಾಗಿ ಸಾಮ್ರಾಜ್ಯಶಾಹಿಯಿಂದ ದಬ್ಬಾಳಿಕೆಗೊಳಗಾದಂಥ ದೇಶ. 200 ವರ್ಷಗಳ ಕಾಲ ಇಂಗ್ಲೆಂಡ್ ಬ್ರಿಟಿಷ್ ಸಾಮ್ರಾಜ್ಯಶಾಹಿಯಿಂದ ದಬ್ಬಾಳಿಕೆಗೊಳಗಾಗಿ ಒಂದು ಏನಂತೀವಿ, ಸ್ವಾತಂತ್ರ್ಯವನ್ನೇ ಕಳ್ಕೊಂಡಂತ ಒಂದು ದೇಶ. ಅಂತ ದೇಶ ಚಾರಿತ್ರಿಕವಾಗಿ ಎಲ್ಲ ರೀತಿಯ ಒಂದು ಸಾಮ್ರಾಜ್ಯಶಾಹಿ ದಾಳಿಗಳನ್ನ ಕೂಡ ಖಂಡಿಸ್ತಾ ಬಂದಿದೆ. ಅಲಿಪ್ತ ನೀತಿಯನ್ನ, ನಾವು ಯಾವುದೇ ಕಾರಣಕ್ಕೂ ಸಾಮ್ರಾಜ್ಯವಾದವನ್ನು ಒಪ್ಕೊಳ್ಳಲ್ಲ ಅಂತೇಳಿ ಅಲಿಪ್ತ ನೀತಿಯನ್ನ ಪಾಲಿಸ್ಕೊಂಡಂತ ಬಂದಂತಹ ದೇಶ ಈ ಘಟನೆಯನ್ನ ಯಾವ ರೀತಿ ಪ್ರತಿಕ್ರಿಯಿಸಿದ ನಮ್ಮ ಸರ್ಕಾರ? ನಮ್ಮ ಸರ್ಕಾರ ಇದನ್ನ ಖಂಡಿಸಿಲ್ಲ. ಬದಲಿಗೆ ನಾವು ವೆನಿಜುಲಾ ದೇಶದ ಜನಗಳ ಒಂದು ಅವರ ಬದುಕಿನ ಬಗ್ಗೆ ನಮಗೆ ಕಾಳಜಿ ಇದೆ, ಇಂತಹ ಘಟನೆ ನಡಿಬಾರ್ದಾಗಿತ್ತು, ಇದು ಬಹಳ ಆತಂಕಕಾರಿ ಅಂತ ಅಷ್ಟೇ ಹೇಳಿದೆ. ನಾವು ಮಿಲಿಟರಿ ದಾಳಿಯನ್ನ ಖಂಡಿಸ್ತೀವಿ, ವೆನಿಜುಲಾ ಅಧ್ಯಕ್ಷರ ಬಂಧನವನ್ನು ನಾವು ಖಂಡಿಸ್ತೀವಿ ಅಂತೇಳಿ ನಮ್ಮ ದೇಶದ ಸರ್ಕಾರ ಹೇಳಿಕೆ ಕೊಟ್ಟಿಲ್ಲ. ಅದರ ಅರ್ಥ ಏನು? ಅದರ ಅರ್ಥ ಏನು ಅಂತ ಹೇಳಿದ್ರೆ, ಅವರು ಈ ಒಂದು ದಾಳಿಯಿಂದ ನಮಗೆ ಎಷ್ಟು ಲಾಭ ಆಗುತ್ತೆ, ಎಷ್ಟು ನಷ್ಟ ಆಗುತ್ತೆ ಅಂತ ಲೆಕ್ಕಾಚಾರ ಹಾಕ್ತಾ ಇದ್ದಾರೆ. ಅಮೆರಿಕವನ್ನು ಎದುರಾಗಬೇಕೋ ಬೇಡೋ ಅಂತ ಅನ್ನುವ ಲೆಕ್ಕಾಚಾರ ಹಾಕ್ತಾ ಇದ್ದಾರೆ. ನ್ಯಾಯ ಅನ್ಯಾಯದ ಪ್ರಶ್ನೆಯಲ್ಲಿ, ಸರಿ ತಪ್ಪಿನ ಪ್ರಶ್ನೆಯಲ್ಲಿ ನಾವು ಈ ತರ ಲಾಭ ನಷ್ಟ ಲೆಕ್ಕಾಚಾರ ಹಾಕೋದು ಸರಿನಾ? ಇದು ನೈತಿಕವಾಯ್ತು? ಆದ್ರಿಂದ ಭಾರತದಲ್ಲಿರುವಂತಹ ಮೋದಿ ಸರ್ಕಾರ ಏನಿದೆ, ಇದು ತನ್ನ ಒಂದು ಚಾರಿತ್ರಿಕವಾಗಿ ಬಂದಂತಹ ಸಾಮ್ರಾಜ್ಯಶಾಹಿ ವಿರೋಧಿ ಧೋರಣೆ ಏನಿದೆ, ಆ ಧೋರಣೆಯನ್ನ, ಆ ನೀತಿಯನ್ನು ಬಿಟ್ಟು ಅವರು ಅಲಿಪ್ತ ನೀತಿಯನ್ನೇ ಕೈ ಬಿಟ್ಟು ವಿದೇಶಾಂಗ ನೀತಿಯನ್ನ ಬದಲಾಯಿಸ್ಕೊಳ್ತಾ ಇದ್ದಾರೆ ಅನ್ನೋದು ಬಹಳ ಒಂದು ನಾಚಿಕೆಗೇಡಿನ ವಿಷಯ. ನಮ್ಮ ದೇಶದ ಸರ್ಕಾರ ಇಲ್ಲಿ ತನಗಿರುವಂತಹ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳೇನಿದೆ, ಅವರಿಗಿರುವಂತಹ ಸಂಪರ್ಕಗಳೇನಿದೆ, ಆಮೇಲೆ ಇದು ಈಗಾಗ್ಲೇನೆ ಭಾರತ G20ನಲ್ಲಿ, ಅಂದ್ರೆ ದೇಶದ ಅತ್ಯಂತ ಮುಂದುವರೆದ 20 ದೇಶಗಳ ಮುಂದಿನ ಸಭೆ ಏನಿದೆ, ಆ ಸಭೆಯ ಅಧ್ಯಕ್ಷತೆಯನ್ನ ಭಾರತಕ್ಕೆ ಬಿಟ್ಕೊಟ್ಟಿದೆ G20 ದೇಶದಲ್ಲಿ. ಅಷ್ಟು ಸಾಮರ್ಥ್ಯ ಇರುವಂತಹ ಭಾರತ ಯಾವುದೇ ಹಿಂಜರಿಕೆ ಇಲ್ಲದೆ ಇದನ್ನು ನಾವು ಖಂಡಿಸ್ತೀವಿ ಅಂತ ಸಾರ್ವಜನಿಕವಾಗಿ ಹೇಳಬೇಕು, ಅಂತಾರಾಷ್ಟ್ರೀಯವಾಗಿ ಹೇಳಬೇಕು. ಅದರಿಂದ ಏನಾದರೂ ತೊಂದರೆ ಬಂದ್ರೆ ಅದನ್ನು ನಾವು ಎದುರಿಸ್ಬೇಕು, ನಮ್ಮ ಜನಗಳನ್ನು ಒಪ್ಪಿಸ್ಬೇಕು. ನೋಡಿ, ನ್ಯಾಯದ ಪರವಾಗಿ ನಾವು ನಿಂತಿದ್ದೀವಿ, ಇದರಿಂದ ಬರುವ ಕಷ್ಟ ನಷ್ಟಗಳನ್ನು ನಾವು ಎದುರಿಸೋಣ ಅಂತ ಸರ್ಕಾರ ಹೇಳಬೇಕು. ಆ ಥರ ಇದ್ದಾಗ ಮಾತ್ರನೇ ಒಂದು ನೈತಿಕ ಬಲ ಅನ್ನೋದು ಒಂದು ಸರ್ಕಾರಕ್ಕೆ ಬರೋದಕ್ಕೆ ಸಾಧ್ಯ. ಆದ್ರೆ ಅದನ್ನ ಮಾಡ್ತಾ ಇಲ್ಲ. ಆದ್ರಿಂದ ನಮ್ಮ ಸರ್ಕಾರ ಇದನ್ನ ಮಾಡಬೇಕು ಅಂತ ಹೇಳಿ ನಾವು ಒತ್ತಾಯಿಸ್ತಾ ಇದ್ದೀವಿ. ಇನ್ನೊಂದು ಕಡೆಯಲ್ಲಿ ವಿಶ್ವಸಂಸ್ಥೆ ಅನ್ನೋದು ಇರೋದು ಇಂತಹ ದೇಶ ದೇಶಗಳ ನಡುವೆ ಯುದ್ಧ ಅನ್ನೋದು ಬಂದಾಗ, ಭಿನ್ನಾಭಿಪ್ರಾಯ ಅನ್ನೋದು ಬಂದಾಗ ಅದನ್ನ ಮಾತುಕತೆಯ ಮೂಲಕ, ಅಂತಾರಾಷ್ಟ್ರೀಯ ಕಾನೂನಿನ ಮೂಲಕ ಬಗೆಹರಿಸೋದಕ್ಕೋಸ್ಕರ ವಿಶ್ವಸಂಸ್ಥೆ ಅನ್ನೋದು ರೂಪುಗೊಂಡಿದ್ದು. ಆದ್ರೆ ಇವತ್ತದು ಬಹಳ ಕುರಿಮರಿ ತರ ವರ್ತಿಸ್ತಾ ಇದೆ. ನನಗೆ ಯಾವುದೇ ಅಧಿಕಾರ ಇದೆ ಅಂತ ತೋರಿಸ್ತಾ ಇಲ್ಲ. ಇದೇ ಕೆಲಸವನ್ನ ಅಮೆರಿಕ ಮಾಡಿರೋದನ್ನೇ ಯಾವುದೋ ಒಂದು ಸಣ್ಣ ದೇಶ, ನಾರ್ತ್ ಕೊರಿಯಾದವ್ರು ಹೋಗ್ಬಿಟ್ಟು ಸೌತ್ ಕೊರಿಯಾದ ಅಧ್ಯಕ್ಷನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಲಿ ನೋಡೋಣ, ಅವಾಗ ಅಮೆರಿಕ ಏನ್ ಹೇಳತ್ತೆ ನೋಡೋಣ, ಅಥವಾ ವಿಶ್ವಸಂಸ್ಥೆ ಏನ್ ಹೇಳತ್ತೆ ನೋಡೋಣ. ಅಂದ್ರೆ ತಪ್ಪು ಮಾಡದವನ ಬಲ ಏನು ಅನ್ನೋದರ ಆಧಾರದ ಮೇಲೆ ವಿಶ್ವಸಂಸ್ಥೆ ಪ್ರತಿಕ್ರಿಯೆ ಕೊಟ್ರೆ ಅದಕ್ಕೆ ಏನಿದೆ, ಅದಕ್ಕೆ ಒಂದು ಮರ್ಯಾದೆ ಅನ್ನೋದು ಏನಿದೆ, ಒಂದು ಸ್ಥಾನ ಅನ್ನೋದು ಏನಿದೆ? ಇದು ನಾಳೆ ದಿನ ಬಲ ಇರೋರು ಯಾರು ಏನ್ ಬೇಕಾದ್ರೂ ಮಾಡ್ಬೋದಲ್ವಾ? ಕೇಳಿದಾಗ ಹೇಳ್ತಾರೆ, ನೀವೇನ್ ಮಾಡಿದ್ರಿ, ಅಮೆರಿಕ ದಾಳಿ ಮಾಡ್ತಲ್ಲ, ನೀವೇನ್ ಮಾಡಿದ್ರಿ, ಇವಾಗ ನಮ್ಮ ಹತ್ರ ಯಾಕೆ ಹೇಳಕ್ ಬಂದಿದ್ದೀರಿ ಅಂತ ಹೇಳಿ ಹೇಳ್ತಾರೆ ತಾನೆ. ವಿಶ್ವಸಂಸ್ಥೆ ಹಾಗಾಗಿ ನಿಜವಾಗ್ಲೂ ತಟಸ್ಥವಾಗಿ ಕಾನೂನು, ನ್ಯಾಯ ಇದನ್ನು ಇಟ್ಕೊಂಡು ಅವರು ಕ್ರಮ ಕೈಗೊಳ್ಳಬೇಕು. ಬದಲಿಗೆ ಬಲ ಇರೋರು ಮಾಡಿದ್ರೆ ಒಂದು ರೀತಿ, ದುರ್ಬಲರು ಮಾಡಿದ್ರೆ ಇನ್ನೊಂದು ರೀತಿ ಅನ್ನೋದನ್ನ ಮಾಡ್ಕೂಡುದು. ಹಾಗಾಗಿ ಇದರಲ್ಲಿ ಇಂಥ ಹಲವಾರು ಅಂಶಗಳಿದೆ. ನಾವು ಇವತ್ತು ಏನಿದೆ, ಮಡ್ಯೂರೋ ಅವರನ್ನ ಅರೆಸ್ಟ್ ಮಾಡಿರೋದನ್ನ ಒಪ್ಪದೆ ಹೋದ್ರೆ ನಾಳೆ ದಿನ ಏನಾಗುತ್ತೆ? ಇವತ್ತು ಆಲ್ರೆಡಿ ಏನಾಗಿದೆ ಪರಿಸ್ಥಿತಿ ಅಂತ ಯೋಚನೆ ಮಾಡಿ ನೋಡಿ. ಮುಖ್ಯವಾಗಿ ತೈಲ ಉತ್ಪನ್ನ ಅನ್ನೋದಾಗೋದು Saudi Arabia, Iraq, Kuwait, UAE, Russia, America, Venezuela, ಈ ದೇಶಗಳಲ್ಲಿ ಮೇಜರ್ಲಿ ಇವತ್ತು ತೈಲ ಉತ್ಪನ್ನ ಆಗುತ್ತೆ. ಅದರಲ್ಲಿ ಇಡೀ ಗಲ್ಫ್ ಏನಿದೆ, ಈ ಗಲ್ಫನ್ನು ಅಮೆರಿಕ ತನ್ನ ನಿಯಂತ್ರಣದಲ್ಲಿ ಇಟ್ಕೊಂಡಿದೆ. ಇರಾನ್ ಒಂದು ಬಿಟ್ರೆ. ಆದರೆ ಇರಾನನ್ನು ಕಂಟ್ರೋಲಿಗೆ ತಗೋಬೇಕು ಅಂತ ಅವ್ರ ಮೇಲೆ ಬಾಂಬ್ ದಾಳಿ ಮಾಡ್ತಾ ಇದ್ದಾರೆ. ಕಳೆದ ಒಂದು 2 ತಿಂಗಳ ಹಿಂದೆ ಟೆಹರಾನ್ ಮೇಲೆ ದಾಳಿ ಮಾಡಿದ್ರು. ಸುಮಾರು 2000 ಜನ ಇರಾನ್ನಲ್ಲಿ ಸತ್ತೋಗಿದ್ದಾರೆ. ಇದರಿಂದಾಗಿ ಉದ್ದೇಶ ಏನು? ಇರಾನನ್ನು ತನ್ನ ಕಂಟ್ರೋಲಿಗೆ ತಗೋಬೇಕು, ವೆನಿಜುಲಾವನ್ನು ತನ್ನ ಕಂಟ್ರೋಲಿಗೆ ಈಗ ತಗೊಂಡಾಯ್ತು. ಅವಾಗ ಏನಾಗುತ್ತೆ? ಪ್ರಪಂಚದಲ್ಲಿರುವಂಥ ಒಟ್ಟಾರೆ ತೈಲ ಉತ್ಪನ್ನ ಏನಾಗುತ್ತೆ, ಇದು ಅಮೆರಿಕದ ಕಂಟ್ರೋಲಿಗೆ ಬರುತ್ತೆ. ಅವರು ಇವತ್ತು ರೇಟನ್ನು ಡಿಕ್ಟೇಟ್ ಮಾಡ್ತಾರೆ. ನಾವು ಇಷ್ಟು ದುಡ್ಡು, ಇಷ್ಟು ರೇಟ್ ಫಿಕ್ಸ್ ಮಾಡ್ತಾ ಇದ್ದೀವಿ, ಇಷ್ಟಕ್ಕೆ ನೀವು ತಗೋಬೇಕು ಅಂತ ಒಂದನೇದು. ಎರಡನೇದು, ಈ ಎಲ್ಲ ತೈಲ ಉತ್ಪನ್ನಗಳನ್ನ ಕೂಡ ನೀವು ಡಾಲರ್ ಕೊಟ್ಟೆ ಖರೀದಿ ಮಾಡಬೇಕು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ. ಸೌದಿ ಅರೇಬಿಯಾ ಆದ್ರೂ ಸರಿ ನೀವು ಡಾಲರ್ ಕೊಡಬೇಕು, ಅಥವಾ ವೆನಿಜುಲಾ ಆದ್ರೂ ಸರಿ ನೀವು ಕೊಡಬೇಕು. ಪ್ರಪಂಚದ ಎಲ್ಲಿಂದಲೇ ಆಗಲಿ ನೀವು ತೈಲ ಉತ್ಪನ್ನಗಳನ್ನ ಖರೀದಿ ಮಾಡ್ತೀವಿ ಅಂದ್ರೆ ನೀವು ಡಾಲರ್ನಲ್ಲಿ ಕೊಡಬೇಕು ಅಂತ ಹೇಳ್ತಾರೆ. ಇದರ ಪರಿಣಾಮ ಏನಾಗುತ್ತೆ ಅಂದ್ರೆ, ಪ್ರತಿಯೊಬ್ಬರು ಕೂಡ ಡಾಲರನ್ನು ಖರೀದಿ ಮಾಡಕ್ ಹೋದಾಗ ನಾವು ಒಂದು ಡಾಲರಿಗೆ ಎಷ್ಟು ರೂಪಾಯಿ ಅನ್ನುವ ಒಂದು ವಿನಿಮಯ ಇದೆಯಲ್ಲ, ಈ ವಿನಿಮಯದಲ್ಲಿ ಡಾಲರಿನ ಬೆಲೆ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ತರದ ಒಂದು ಡಾಲರ್ ಇಕಾನಮಿಯಿಂದಾನೇ ಇವತ್ತು ಅಮೆರಿಕ ನಿಂತಿರೋದು. ಅಲ್ಲಿ ಉತ್ಪಾದನೆ ಆಗ್ತಾ ಇಲ್ಲ, ಆ ಉತ್ಪಾದನೆಯನ್ನೆಲ್ಲ ಚೈನಾಗೆ ತಗೊಂಬಂದಿದ್ದಾರೆ, ಇಂಡಿಯಾಗೆ ತಗೊಂಬಂದಿದ್ದಾರೆ. ಅಲ್ಲಿ ಸಾಫ್ಟ್ವೇರ್ ಇಲ್ಲ, ಸಾಫ್ಟ್ವೇರ್ ಅನ್ನೆಲ್ಲ ಇಂಡಿಯಾಗೆ ಬೇರೆ ಬೇರೆ ದೇಶಗಳಿಗೆ ಅವ್ರು ಕೊಟ್ಬಿಟ್ಟಿದ್ದಾರೆ. ಆದ್ರಿಂದ ಅಮೆರಿಕದ ಆರ್ಥಿಕತೆ ಅನ್ನೋದು ತೀವ್ರವಾದಂಥ ಒಂದು ಬಿಕ್ಕಟ್ಟನ್ನು ಅದು ಎದುರಿಸ್ತಾ ಇದೆ. ಅಲ್ಲಿ ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ, ಅಲ್ಲಿ ಸಾಲ ವಿಪರೀತ ಆಗೋಗ್ಬಿಟ್ಟಿದೆ. ಅವರ ಸಾಲ ಎಷ್ಟು ಅನ್ನೋದನ್ನು ನಾವು ಬಾಯಿನಲ್ಲಿ ಹೇಳಕ್ ಸಾಧ್ಯ ಇಲ್ಲ. ಅವರ ಸಾಲ, ಅಂತಾರಾಷ್ಟ್ರೀಯ ಸಾಲ ಅಮೆರಿಕದ ಇವತ್ತು 35 ಟ್ರಿಲಿಯನ್ US dollars ಅಂತ ಹೇಳ್ತಾರೆ. 35 trillion dollar. 1 trillion dollar ಅಂತಂದ್ರೆ 1 ಲಕ್ಷ ಕೋಟಿ, 1 ಲಕ್ಷ ಕೋಟಿ ಡಾಲರ್. 1 ಲಕ್ಷ ಕೋಟಿ ಡಾಲರ್ ಅಂದ್ರೆ 90 ಲಕ್ಷ ಕೋಟಿ ರೂಪಾಯಿ. ಇದನ್ನ ಲೆಕ್ಕದಲ್ಲಿ ಹೇಳಕ್ಕಾಗಲ್ಲ ನಾವು. ಸೊ ಅಂಥದ್ದು 35 ಲಕ್ಷ ಕೋಟಿ ಡಾಲರ್ ಅಷ್ಟು ಸಾಲ ಅಮೆರಿಕಾಗಿದೆ. ಅವರ ಇಡೀ ದೇಶನೇ ಇವತ್ತು ಸಾಲದಲ್ಲಿ ನಡೀತಾ ಇದೆ. ಇಂತಹ ಪರಿಸ್ಥಿತಿಯೊಳಗಡೆ ಅವರಿಗೆ ಉಸಿರಾಡಕ್ಕೆ ಸ್ವಲ್ಪ ಬೇಕಿದೆ ಆರ್ಥಿಕತೆ. ಅದಕ್ಕೋಸ್ಕರ ಅವರು ಬೇರೆ ಬೇರೆ ದೇಶದ ಸಂಪತ್ತನ್ನು ಕೊಳ್ಳೆ ಹೊಡಿತಾರೆ. ಅವರ ಡಾಲರ್ ಈಗ ಏನಾಗಿದೆ, ವೆನಿಜುಲಾದಲ್ಲಿ ಏನಾಗಿದೆ ಅಂದ್ರೆ, ಅವರು ನಾವು ಡಾಲರ್ನಲ್ಲಿ ಮಾಡಲ್ಲ ಅಂತ, ನಾವು ಚೈನಾದ ಕರೆನ್ಸಿಯಲ್ಲಿ ಮಾಡ್ತೀವಿ, ರಷ್ಯಾದ ಕರೆನ್ಸಿಯಲ್ಲಿ ಮಾಡ್ತೀವಿ, ಬೇಕಾದ್ರೆ ಯೂರೋ ಕರೆನ್ಸಿಯಲ್ಲಿ ಮಾಡ್ತೀವಿ, ಬೇಕಾದ್ರೆ ಅವರು ಇಂಡಿಯಾಗೂ ಪ್ರಪೋಸ್ ಮಾಡಿದ್ರು, ನಾವು ರೂಪಾಯಿನಲ್ಲಿ ನಿಮಗೆ ಕೊಡಕ್ ರೆಡಿ ಅಂತ. ಇಂಡಿಯಾದವರಿಗೆ ಧೈರ್ಯ ಇಲ್ಲ ಅವ್ರ ತರ ಹೋಗಿ ತಗೊಳ್ಳೋದಕ್ಕೆ, ಅದಕ್ಕೆ ಬಿಟ್ಬಿಟ್ಟಿದ್ರು. ಇಂಡಿಯಾದ ಇವರಿಗೆ ಆರ್ಥಿಕ ದಿಗ್ಬಂಧನ ಹಾಕೋದಕ್ಕಿಂತ ಮುಂಚೆ ಇಂಡಿಯಾದಲ್ಲಿ ONGC ಅಂತ ಒಂದು ಸರ್ಕಾರಿ ಕಂಪನಿ ಇದೆ, oil and natural gas corporation ಅಂತೇಳಿ. ಅವರದ್ದೊಂದು ಇಂಟರ್ನ್ಯಾಷನಲ್ ಫಾರಿನ್ ಕಂಪನಿ ಇದೆ, ಓವರ್ಸೀಸ್ ONGC ಅಂತ, OVL ಅಂತ ಏನೋ ಒಂದಿದೆ. ಅದು ಇದರಲ್ಲಿ ವೆನಿಜುಲಾದಲ್ಲಿ ಅವರು ಹೋಗಿ ಆಪರೇಷನ್ಸ್ ಮಾಡ್ತಾ ಇದ್ದಾರೆ. ಅಲ್ಲಿ ತೈಲ, ಕಚ್ಚಾ ತೈಲವನ್ನು ತೆಗಿತಾ ಇದ್ದಾರೆ. ಆದರೆ ಇಂತಹ ಒಂದು ಅನಿರ್ದಿಷ್ಟತೆ, ಏನಂತಾರೆ ಅದಕ್ಕೆ, ಒಂದು ಅರಾಜಕತೆ ಇರುವ ಕಾರಣ ಅವರಿಗೆ ಅದನ್ನ ಸರಿಯಾಗಿ ಮಾಡೋಕ್ಕಾಗ್ತಾ ಇಲ್ಲ. ಇಂಡಿಯಾಗೆ ನೀವು ಬೇಕಾದ್ರೆ ನಮ್ಮ ದೇಶದಲ್ಲಿ ಬಂದು ಮಾಡಿ ನೀವು, ನಾವು ನಿಮಗೆ ಅವಕಾಶ ಕೊಡ್ತೀವಿ ಅಂತ ಇದೇ ಮಡ್ಯೂರೋ ಇಂಡಿಯಾದ ಗೌರ್ಮೆಂಟಿಗೆ ಹೇಳಿದ್ರು. ನಾವು ಅಮೆರಿಕಾಗೆ ಅವ್ರಿಗೆ ಬಿಡೋದಿಲ್ಲ, ಬಟ್ ಇಂಡಿಯಾದ ಕಂಪ್ನಿಗೆ ಬೇಕಾದ್ರೆ ಬಂದು ಮಾಡಕ್ ನಾವು ಬಿಡ್ತೀವಿ ಅಂತೇಳಿ. ಇಷ್ಟೆಲ್ಲ ಇದ್ದುವೆ ಇಂಡಿಯಾಗೆ ಓಪನ್ ಆಗಿ ಇದು ತಪ್ಪು ಅಂತ ಹೇಳೋದಕ್ಕೆ ಬೆನ್ನುಹುಳೇ ಇಲ್ಲ. ಇದು ದುರಂತ. ಅವ್ರೇನ್ ಲೆಕ್ಕಾಚಾರ ಹಾಕ್ತಿದ್ದಾರೆ ಅಂದ್ರೆ, ಮಡ್ಯೂರೋ ಇದ್ರೆ ನಮಗೆ ಬೆಟರು, ಅಮೆರಿಕನೇ ನೇರವಾಗಿ ಬಂದ್ರೆ ಬೆಟರು, ಯಾವ ರೀತಿ ನಮಗೆ ಬೆಟರು ಅಂತ ಅವ್ರು ಲೆಕ್ಕಾಚಾರ ಹಾಕ್ತಾ ಇದ್ದಾರೆ. ಅದಕ್ಕೆ ಅವರು ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ ತಪ್ಪು ಅಂತ. ಆದ್ರೆ ಇವಾಗ ಏನಾಗುತ್ತೆ, ವೆನಿಜುಲಾದ ಆಯಿಲು ಕೂಡ ಡಾಲರ್ನಲ್ಲಿ ಸಪ್ಲೈ ಆಗುತ್ತೆ, ಇಡೀ ಗಲ್ಫಿನ ಆಯಿಲು ಡಾಲರಲ್ಲಿ ಸಪ್ಲೈ ಆಗುತ್ತೆ, ಅಮೆರಿಕದ ಆಯಿಲು ಡಾಲರಲ್ಲಿ ಸಪ್ಲೈ ಆಗುತ್ತೆ. ಎಲ್ಲ ಕಡೆ ಡಾಲರ್ಗೆ ಡಿಮಾಂಡ್ ಬರುತ್ತೆ. ಈಗಾಗಲೇ $1 ಅಂದ್ರೆ 90 ರೂಪಾಯಿ ಅಂತ ಆಗಿದೆ. ಇದು ಇನ್ನಷ್ಟು ಜಾಸ್ತಿ ಆಗುತ್ತೆ. ಅದರ ಪರಿಣಾಮವಾಗಿ ನಾವು ಬೇರೆ ದೇಶದಿಂದ ಕೊಂಡ್ಕೊಳ್ಳುವಂಥ ಎಲ್ಲ ಸಾಮಾನುಗಳ ಬೆಲೆ ಜಾಸ್ತಿ ಆಗುತ್ತೆ, ಆಯಿಲ್ ಬೆಲೆ ಜಾಸ್ತಿ ಆಗುತ್ತೆ. ನೀವು ರಷ್ಯಾದಿಂದ ಕೊಂಡ್ಕೋಬೇಡಿ ಅಂತ ಇಂಡಿಯಾದ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ. ನಾವು ರಷ್ಯಾದಿಂದ ಕೊಂಡ್ಕೊಳ್ಳಿಲ್ಲ, ಇರಾನಿಂದ ಕೊಂಡ್ಕೊಳ್ಳಿಲ್ಲ ಅಂದ್ರೆ ನಾವು ಮತ್ತೆ ಗಲ್ಫ್ ಮಾರ್ಕೆಟ್ ಇಂದಾನೆ ಕೊಂಡ್ಕೋಬೇಕಾಗತ್ತೆ, ಡಾಲರಲ್ಲೇ ಕೊಂಡ್ಕೋಬೇಕಾಗತ್ತೆ. ರಷ್ಯಾದಿಂದ ಯಾಕೆ ಇಂಡಿಯಾ ಕೊಂಡ್ಕೋತಾ ಇದೆ? ಯಾಕಂದ್ರೆ ನಾವು ಡಾಲರಲ್ಲಿ ಪೇ ಮಾಡಲ್ಲ ಅವರಿಗೆ, ರೂಬಲಲ್ಲಿ ಪೇ ಮಾಡ್ತೀವಿ. ಸೊ ಈ ರೀತಿ ಇಡೀ ಪೆಟ್ರೋಲಿಯಂ ಉದ್ಯಮ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನಿದೆ ಇದೆಲ್ಲವೂ ಕೂಡ ಡಾಲರ್ ಕೊಟ್ಬಿಟ್ಟು ಕೊಂಡ್ಕೊಳ್ಳೋ ಥರ ಆಗಬೇಕು ಅನ್ನೋದು ಅಮೆರಿಕದ ಇಂಟ್ರೆಸ್ಟ್. ಅದಕ್ಕೋಸ್ಕರ ಅವರು ಇದನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇವೆಲ್ಲವನ್ನು ನಾವು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡ್ರೇನೆ ಅಮೆರಿಕ ಏನ್ ಮಾಡ್ತಾ ಇದೆ, ಅಂತಾರಾಷ್ಟ್ರೀಯ ರಾಜಕೀಯ ಏನು, ಅಂತಾರಾಷ್ಟ್ರೀಯ ಆರ್ಥಿಕತೆ ಏನು, ನಾವು ಯಾಕೆ ಇದನ್ನು ವಿರೋಧಿಸ್ಬೇಕು ಅನ್ನೋದು ನಮಗೆ ಅರ್ಥ ಆಗುತ್ತೆ. ಹಾಗಾಗಿ ಈ ಎಲ್ಲ ಇದು ಏನ್ ನಡೀತಾ ಇದೆ, ಇದು ಸಂಪೂರ್ಣವಾಗಿ ಕಾನೂನು ಬಾಹಿರ. ಇದು ಅಮೆರಿಕ ತನ್ನ ಆರ್ಥಿಕತೆಗೋಸ್ಕರ ಮಾಡ್ತಾ ಇರುವಂಥದ್ದು, ಸಾಮ್ರಾಜ್ಯಶಾಹಿ ಧೋರಣೆ ಇದು. ಆದ್ರಿಂದ ನಾವಿದನ್ನ ಎರಡು ಮಾತಿಲ್ಲದೆ ನಾವಿದನ್ನ ಖಂಡಿಸ್ಬೇಕು. ನಾವು ನಮ್ಮ ದೇಶದ ಕಾರ್ಮಿಕರಿಗೆ, ರೈತರಿಗೆ, ದುಡಿಯುವ ಜನಗಳಿಗೆ ಕೂಡ ನಾವು ಇದನ್ನ ತಿಳಿಸ್ಬೇಕು. ಈ 10 ಜನ ಮಾಡಿದ್ರೆ ಏನು ಉಪಯೋಗ ಅನ್ನೋ ಪ್ರಶ್ನೆ ನೀವು ಕೇಳ್ಬೋದು. ಆದ್ರೆ ಎರಡನೇ ಮಹಾಯುದ್ಧ ಅಲ್ಲ, ವಿಯೆಟ್ನಾಂ ಮೇಲೆ ಅಮೆರಿಕ ಯುದ್ಧ ಮಾಡಿದಾಗ ನೊಬೆಲ್ ಪ್ರಶಸ್ತಿ ಬಂದಂತಹ ರಸೆಲ್, ಬರ್ಟ್ರಂಡ್ ರಸೆಲ್ ಇಂಗ್ಲೆಂಡ್ನಲ್ಲಿ ಒಬ್ಬರೇ ಒಂದು ಪ್ಲೆಕಾರ್ಡ್ ಇಟ್ಕೊಂಡು ಮೆರವಣಿಗೆ ಮಾಡಿದ್ರು. ಇದರ ಪರಿಣಾಮ ಏನಾಯ್ತು ಅಂತ ಹೇಳಿದ್ರೆ, ಅವರ ಧೈರ್ಯವನ್ನು ಎಲ್ಲರೂ ಮೆಚ್ಕೊಂಡ್ರು. ನಮ್ಮ ದೇಶವೇ ವಿಯೆಟ್ನಾಂ ಮೇಲೆ ಯುದ್ಧ ಮಾಡ್ತಾ ಇದ್ರು ಕೂಡ ಅದನ್ನು ವಿರೋಧಿಸುವ ಶಕ್ತಿ, ಧೈರ್ಯ, ಒಂದು ನೈತಿಕತೆ ಒಬ್ರಿಗೆ ಇದೆಯಲ್ಲ, ಅದು ಎದುರುಗಡೆ ಅವರನ್ನ ವೀಕನ್ ಮಾಡುತ್ತೆ. ಒಬ್ಬರೇ ಆದ್ರೂ ಇರಲಿ, ನಾವು ಅನ್ಯಾಯ ಅಂದ್ರೆ ಅನ್ಯಾಯ ಅಂತ ನಾವು ಸಾರ್ವಜನಿಕವಾಗಿ ಬೀದಿಯಲ್ಲಿ ಬಂದು ಹೇಳ್ಬೇಕು. ಅದನ್ನ ನೋಡಿ ಬೇರೆಯವರಿಗೂ ಧೈರ್ಯ ಬರುತ್ತೆ, ಅವರು ಯೋಚನೆ ಮಾಡ್ತಾರೆ. ಇಲ್ಲಿ ಯಾರೋ 10 ಜನ ಮಾಡಿದ್ದಾರೆ ಅಂತಂದ್ರೆ ಇಲ್ಲಿ ನೂರಾರು ಜನ ಓಡಾಡುವವರು ನೋಡ್ತಾರೆ, ಇವ್ರು ಯಾಕೆ ಮಾಡ್ತಾ ಇದ್ದಾರೆ ಏನು ಅಂತೇಳಿ. ಓ, ಇದೇನೋ ಒಂದ್ ಸ್ವಲ್ಪ ವಿಷಯ ತಿಳ್ಕೊಳ್ಳೋಣ ಅನ್ನೋದು ಬರುತ್ತೆ. ಪತ್ರಿಕೆಗಳಲ್ಲಿ ನಾಳೆ ಮಾಧ್ಯಮಗಳಲ್ಲಿ ಓದ್ತಾರೆ, ಇದು ಯಾಕೆ ಏನಾಯ್ತು ಅಂತೇಳಿ. ಈ ರೀತಿನಲ್ಲಿ ಇದು ನೂರಾರು ಜನರಿಗೆ, ಸಾವಿರಾರು ಜನರಿಗೆ ಈ ವಿಷಯ ತಲುಪತ್ತೆ. ಆದ್ರಿಂದ ಎಷ್ಟೇ ಕಡಿಮೆ ಜನ ಇರಲಿ, ನಾವು ಮಾಡುವ ಪ್ರತಿಭಟನೆಯನ್ನ ನಾವು ಮಾಡಬೇಕು. ನಮ್ಮ ಅಭಿಪ್ರಾಯವನ್ನ ನಾವು ಯಾವುದೇ ಹಿಂಜರಿಕೆ ಇಲ್ಲದೆ ನಾವು ಹೇಳಬೇಕು. ಅನ್ಯಾಯ ಯಾವುದು, ಸರಿ ಯಾವುದು, ತಪ್ಪು ಯಾವುದು ಅನ್ನೋದನ್ನು ನಾವು ಎಸ್ಟಾಬ್ಲಿಷ್ ಮಾಡಬೇಕು. ಹಾಗಾಗಿ ಇಲ್ಲಿ ಈ ಒಂದು ಉದ್ದೇಶದಿಂದ ನಮ್ಮ ಪಕ್ಷ ಏನು ಕರೆ ಕೊಟ್ಟಿದೆ ಅದರ ಅಂಗವಾಗಿ ನಾವು ಇವತ್ತಿಲ್ಲಿ ಮಾಡ್ತಾ ಇದ್ದೀವಿ. ಇಲ್ಲಿ ಮಾತ್ರ ಅಲ್ಲ, ನಾವು ಇದನ್ನ ಬಡಾವಣೆಗಳಲ್ಲಿ, ನಮ್ಮ ಬೇರೆ ಬೇರೆ ಎಫಿಲಿಯೇಟೆಡ್ ಆಗಿರುವಂಥ ಯೂನಿಯನ್ಗಳಲ್ಲಿ, ನಮ್ಮ ಪರಿಚಯ ಇರುವಂಥವ್ರ ಮಧ್ಯೆ ಎಲ್ಲ ಕಡೆ ನಾವು ಇದನ್ನ ತಿಳಿಸ್ತೀವಿ, ಏನ್ ಮಾಡಿದೀವಿ ನಾವು ಅಂತೇಳಿ. ಆ ಮೂಲಕ ಇದು ದೊಡ್ಡ ಸಂಖ್ಯೆಯ ಜನಗಳಿಗೆ ಇದು ಯಾಕೆ ಅನ್ಯಾಯ ಆಗಿದೆ ಅನ್ನೋದು ತಿಳಿಸುವ ರೀತಿಯಲ್ಲಿ ಆಗ್ಬೇಕು ಅಂತ ಒಂದು ಪ್ರಯತ್ನವನ್ನು ನಾವು ಮಾಡ್ತೀವಿ. ಅದರ ಭಾಗವಾಗಿ ಇವತ್ತು ನಾವು ಮೈಸೂರಿನಲ್ಲಿ ಈ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಸೊ ಹಾಗಾಗಿ ಇಲ್ಲಿ ಬಂದಂತ ನಿಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ, ಅಮೆರಿಕದ ಸಾಮ್ರಾಜ್ಯಶಾಹಿ ದಾಳಿಗೆ ಧಿಕ್ಕಾರ, ವೆನಿಸುಲಾದ ಅಧ್ಯಕ್ಷರನ್ನ ತಕ್ಷಣವೇ ಬೇಷರತ್ತಾಗಿ ಬಿಡುಗಡೆ ಮಾಡಿ, ಇಡೀ ಜಗತ್ತಿನ ಶಾಂತಿಪ್ರಿಯ ಜನ ಹೋರಾಟಕ್ಕೆ ಮುಂದಾಗ್ಲಿ ಅಂತ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. SUCI communist ಜಿಂದಾಬಾದ್, ಇಂಕಿಲಾಬ್ ಜಿಂದಾಬಾದ್.